ಮಲ್ಕೊಂಡಿದ್ರಿ, ಡಮ್ ಅಂತ ಸೌಂಡ್ ಬಂತು ಅಷ್ಟೇ, ಮೇಲೆ ಬಿದ್ದು ಕೆಳಗಡೆ ಬಂದು ಬಿದ್ದಿದ್ದೀವಿ. ಶೀಟೆಲ್ಲ ಎಗರು ಬಿಡಿದೆ. ಇದು ಒಂದು ನೋಡೋಕೆ ಹಿಂಗಿದೆ. ಇದೇನ ಇಲ್ಲ ಅಂದಿದ್ರೆ, ಇದು ಏನಾನ ಸಂಭಾವನೆಯಲ್ಲಿ ಶೀಟ್ ಏನಾನ ಇಲ್ಲ ಅಂದಿದ್ರೆ ನಮ್ಮ ಮನೆನೇ ಹಾರ್ಕೊಂಡು ಹೋಗ್ಬಿಡ್ತಾಯಿ ಸರ್. ಎಲ್ಲಿ ಬೀಳ್ತೈತೋ ಗೊತ್ತಿಲ್ಲ ಈ ಮನೆ.
ಸೌಂಡ್ ಅಂದರೆ ನಾರ್ಮಲ್ ಸೌಂಡ್ ಇಲ್ಲ ಅದು, ಏನಾದರೂ ಒಂದು ಮಿಸೈಲ್ ಬರುತ್ತಿಲ್ಲ ಆ ಥರ ಬ್ಲಾಸ್ಟ್ ಆಯಿತು. ಆಡುಗೋಡಿ ತನಕ ಸೌಂಡ್ ಹೋಗಿದೆ.
ನಾವು ಮಲ್ಕೊಂಡಿದ್ವು ಸರ್ 8:15ಗೆ. ಥರ ಸೌಂಡ್ ಡಮ್ ಅಂತ ಸೌಂಡ್ ಬಂತು. ಸೀಟ್ ಮೇಲಿಂದ ಬಿದ್ದಿತ್ತು. ಸೀಟ್ ಮೇಲಿಂದ ಬಿದ್ದು ತಲೆ ಮೇಲೆ ಏಟು ಬಿತ್ತು. ಆವಾಗ ಆಚೆ ನೋಡಿದ್ರೆ ಕಿರ್ಚ್ಕೊತಾಯಿದ್ರು. ನಮ್ಮದು ಸೀಟು ಗೋಡೆಗಳೆಲ್ಲ ಟಪ ಟಪ ಅಂತ ಬಿದ್ದೋಯ್ತು.
ಅದು ಹಾಸ್ಟ್ಲಲ್ಲಿ ಬಿಟ್ಟಿತ್ತು. ನಿನ್ನೆ ತಾನೇ ಬಂತು ಮಗ ಪಾಪ. ಅದು ಅವರಪ್ಪ ನೆನ್ನೆ ಹೋಗಿ ಕರ್ಕೊಂಡು ಬಂದ ಆ ಹುಡುಗನ್ನ, ದೊಡ್ಡ ಹುಡುಗನ್ನ. ನಿನ್ನೆ ತಾನೇ ಇಲ್ಲಿ ಆಟ ಆಡ್ಕೊಂಡಿದ್ದ ಮಕ್ಕಳು ನೆನ್ನೆ ಸಾಯಂಕಾಲ ನೋಡಿ ನೈಟು ಹಿಂಗಾಗಿ ಹಿಂಗಾಗೈತೆ ಬೆಳಿಗ್ಗೆ.
ಆಗಿರೋ ಬ್ಲಾಸ್ಟ್ ಸೌಂಡ್ಗೆ ಆ ಅಜ್ಜಿನ ಎತ್ಕೊಂಡೋಗಿ ಕಿಚನ್ನಲ್ಲಿ ಬಿಸಾಕಿದೆ ಆ ಹೊಡೆದಿರೋ ಸೌಂಡ್ಗೆ. ಆಮೇಲೆ ಗೋಡೆ ಬಂದ್ಬಿಟ್ಟು ಬಿದ್ದಿದೆ ಅಜ್ಜಿ ಮೇಲೆ.
ಇದು ಮುಸ್ಲಿಮ್ಸು ನಾನ್ ಮುಸ್ಲಿಮ್ಸ್ ಅಂತ ಯಾರೂ ಇಲ್ಲ. ಈ ಘಟನೆ ಯಾವ ಥರ ಆಗಿದೆ, ಅದಕ್ಕಾಗಿ ನಮ್ಮೆಲ್ಲರಿಗೆ ನೋವಾಗಿದೆ.
ನಿಜವಾಗ್ಲೂ ಹೇಳ್ತೀವಿ, ನಾವು ಆಮೇಲೆ ನೋಡಿದ್ದೀವಿ, ಬರೀ ಆಕ್ಷನ್ ನೋಡಿದ್ವಿ. ಗ್ಯಾಸ್ ಸಿಲಿಂಡರ್ ದೇವಡನೇ ಇಲ್ಲ ಅದು.
ಆ ಸರೌಂಡಿಂಗ್ ಒಳಗೆ 38 ಮನೆ ಇರೋದು. ಬಾಡಿಗೆ ಮನೆಯವರು 10 ಜನ, 10 ಮನೆ ಇದೆ. ಟೋಟಲ್ ಒಂದು 150ರಿಂದ 200 ಜನ ಇದ್ದಾರೆ. ಆ ವಾಸ ಆಗಿರೋ 200 ಜನ ಇದ್ದಾರೆ.
ಕರೆಕ್ಟಾಗಿ 8:02ಕ್ಕೆ ಸೌಂಡ್ ಬಂತು. ತುಂಬ ಜೋರಾಗಿ ಸೌಂಡು ಬ್ಲಾಸ್ಟ್ ಆಗಿದ್ದು. ನಮ್ಮ ಮನೆಗೆಲ್ಲ ಫುಲ್ಲು ಬಿಸಿ ಎಲ್ಲ ಇದಾಯಿತು. ಯಾವ ಬೆಂಕಿ ಏನು ನಮಗೆ ಕಾಣಿಸಿಲ್ಲ. ಎಲ್ಲ ಆಗಿದ ತಕ್ಷಣ ಎಲ್ಲ ಕಿರ್ಚಕ್ಕೆ ಸ್ಟಾರ್ಟ್ ಮಾಡಿದ್ರು. ನಾವೆಲ್ಲ ಹೋಗಿ ನೋಡಿದಾಗ ಅಲ್ಲಿ ಮೇಲೆ ಹಿಂದ್ಗಡೆ ಮನೇಲಿ ಫಸ್ಟ್ ಫ್ಲೋರ್ ಒಂದು ಇದೆ. ಫಸ್ಟ್ ಫ್ಲೋರಲ್ಲಿ ಅದು ಎಲ್ಲ ಇದಾಗಿ ಮೋಲ್ಡಿಂಗ್ ಎಲ್ಲ ಸೀಲಾಗಿ ಅಲ್ಲಿ ಹುಡುಗಿ ಸಿಕ್ಕಾಕೊಂಡಿದ್ಲು, ಅವ್ರ ತಾಯಿ ಮಗಳು. ಅವ್ರ ಮನೇಲಿ ಸಿಲಿಂಡ್ರೇನು ಬ್ಲಾಸ್ಟ್ ಆಗಿದೆ ಅಂತ ಹೇಳ್ಬಿಟ್ಟು ಇದಾಗ್ಬಿಟ್ಟು ಅವ್ರನ್ನೆಲ್ಲ ಆಚೆ ತೆಗೆದ್ವಿ. ಮತ್ತು ಇದು ಹಿಂದಿನ ಪಕ್ಕದ ಹಿಂದ್ಗಡೆ ಬಂದ್ಬಿಟ್ಟು ಅದೆಲ್ಲ ಡೆಬ್ರೀಸ್ ಎಲ್ಲ ಬಿದ್ದು ಮಗು ಇಬ್ಬರು ಮಕ್ಕಳು ಸಿಕ್ಕಾಕೊಂಡಿದ್ರು. ಅದರಲ್ಲಿ ಒಂದು ಮಗನೇ ಮುಬಾರಕ್ ಅಂತ ತೀರೋಗಿ ಇವಾಗಲೇ ತೊಗೊಂಡೋಗಿದ್ದಾರೆ, ಅವ್ನು ತೀರೋಗಿದ್ದಾನೆ. ಮತ್ತು ಇನ್ನೊಂದು ಅವ್ರ ಮನೆ ಅಪೋಸಿಟ್, ಇವಾಗ ಆಗಿರೋ ಇದಕ್ಕೆ ಆಪೋಸಿಟೇ ಮನೆ ಅವ್ರದ್ದು.
ಮೇಲೆ ಮೇಲೆ ಇರೋದು ಕಲ್ಲು ಎತ್ತಿ ನಮ್ಗೆ ಮೇಲೆ ಹೊಡೆದಿರೋದು. ನಮ್ಮ ಸೀಟ್ ಮೇಲೆ ಮಲಗಿದ್ದು. ತಲೆ ಊತ ಆಗಿದೆ, ಸ್ಕ್ಯಾನಿಂಗ್ ಮಾಡಿದ್ದಾರೆ. ಸ್ವಲ್ಪ ಕೈ ಏಟು, ಸ್ವಲ್ಪ ಕಾಲು ಮೇಲೆ ಕಲ್ಲು ಬಿತ್ತಲ್ಲ ಮೇಲಿಂದ ಅಷ್ಟೇ. ಯಾವ ಥರ ಯಾವಾಗೂ ಆಗೇ ಇಲ್ಲ ಸರ್ ಇದುವರೆಗೂ. 50 ವರ್ಷದಿಂದ ಇದ್ದಾರೆ ನಮ್ಮ ಅತ್ತೆ, ಏನಾಗಿಲ್ಲ. ಇಲ್ಲ, ನಮಗೆ ಗೊತ್ತಿಲ್ಲ, ಇದೇ ಫಸ್ಟ್ ಟೈಮ್. ಸಿಲಿಂಡರ್ ಬೇರೆ ಕಡೆ ಎಲ್ಲ ನೋಡಿದ್ದೀವಿ.
ನೋಡ್ತೀವಣ್ಣ, ಬರೀ ಸೌಂಡ್ ಮಾತ್ರ ಬಂತು.
ಸೌಂಡ್ ಮಾತ್ರ ಡಮ್ ಅಂತ ತುಂಬ ಆಯ್ತು. ನಮ್ಮ ತಲೆ ಮೇಲೇ ಬಿದ್ದಿದ್ದು. ಮೇಲೆ ನೋಡಿ ಗೋಡೆಗಳೆಲ್ಲ ಸೀಟ್ ಮೇಲೆ ಅಲ್ಲಿ ಸೆಂಟ್ರಲ್ಲೇ ಬಿದ್ದಿರೋದು.
ಕೆಳಗಡೆ ಕೂತಿದೆ ಇಲ್ಲಿ ಇಷ್ಟು ದಪ್ಪ ಅದೇ ಇಲ್ಲ ಬಲ್ಪ್ ಇಲ್ಲಿ
ನಮ್ಮ ತಲೆ ಮೇಲೆ ತಲೆ ಮೇಲೆ ಬಿದ್ದಿರೋದು. ಕಲ್ಲುಗಳೆಲ್ಲ ಒಳಗಡೆ ಇದ್ದೀವಿ ನೋಡಿ, ಸೀಟು ಎಲ್ಲ ಒಳಗಡೆ ಇದೆ.
ಗೋಡೆ ಎಲ್ಲ ಸೀಲ್ ಹೊಡೆದು.
ಆಗಿದ್ದಪ್ಪ ಬೆಳಿಗ್ಗೆ ನಾವು ಮಲಗಿದ್ದ, ಇನ್ನ ಮಲಗಿರೋವಾಗ ಜೋರಾಗಿ ಸೌಂಡ್ ಬಂತು. ನಾವು ಎದ್ದು ಈಚೆ ಕಡೆ ಬಂದು ನೋಡ್ದೆ, ಅಷ್ಟೊತ್ತಿಗೆ ಮನೆಯೆಲ್ಲ ಬೆಸ್ಟಾಗಿತ್ತು. ಅದು ನಮ್ಮನೇನು ಬಿದ್ದೋಗಿದೆ. ಇಲ್ಲಿ ನಾವು ಒಂದು 50 ವರ್ಷದಿಂದ ಇದ್ದೀವಿ ಇಲ್ಲಿ. ಒಂಥರ ಶಾಕ್ ಹೊಡ್ದಂಗೆ ಆಯ್ತು. ನಿದ್ದೆ ಮಾಡ್ತಾ ಇದ್ದೆ, ಎದ್ದು ಈಚೆ ಕಡೆ ಓಡ್ ಬಂದು. ಯಾರು ಇರಲಿಲ್ಲಪ್ಪ ಅವಾಗ, ಯಾರು ಜನನೇ ಇರಲಿಲ್ಲ. ಇನ್ನೂ 8 ಗಂಟೆ ಅವಾಗ ಟೈಮು, ಯಾರೂ ಇರಲಿಲ್ಲ ಅವಾಗ ಜನ. ಏನಾಗೈತ ನಮಗೂ ಏನು ಇನ್ನೂ ಗೊತ್ತಿಲ್ಲಪ್ಪ ಸರಿಯಾಗಿ. ನಾವು ವ್ಯಾಪಾರಕ್ಕೆ ಹೋಯ್ತೀವಿ, ಏನು ಮಾಡೋದು, ರೋಡಲ್ಲೇ ಇರ್ಬೇಕು.
ಅವರು ಬಂದ್ಬಿಟ್ಟು ಆ ಅಜ್ಜಿನ ಆ ಆಗಿರೋ ಬ್ಲಾಸ್ಟ್ ಸೌಂಡ್ಗೆ ಆ ಅಜ್ಜಿನ ಎತ್ಕೊಂಡೋಗಿ ಕಿಚನ್ನಲ್ಲಿ ಬಿಸಾಕಿದೆ ಆ ಹೊಡೆದಿರೋ ಸೌಂಡ್ಗೆ. ಆಮೇಲೆ ಗೋಡೆ ಬಂದ್ಬಿಟ್ಟು ಬಿದ್ದಿದೆ ಅಜ್ಜಿ ಮೇಲೆ. ಅಂದರೆ ಗ್ಯಾಸ್ ಇದಂದರೆ ನನಗೆ ತಿಳಿದಂಗೆ ಬೆಂಕಿ ಬರಬೇಕು, ಇಲ್ಲ ಸುಟ್ಟಿರೋದು ಏನ ಇರಬೇಕು. ನಾನು ಹೇಳೋದು ಪೊಲೀಸವರು ಪಕ್ಕಾ ಮಾಹಿತಿ ತಗೊಂಡು ಕ್ಲೀನಾಗಿ ತನಿಖೆ ಮಾಡಿ ಇದ್ರ ಬಗ್ಗೆ ಸರ್ಕಾರ ಎಚ್ಚೆತ್ಕೊಂಡು ಏನಾಗಿದೆ ತನಿಖೆ ಅಂದ್ಬಿಟ್ಟು ಎಲ್ಲ ಜನಗಳ ಮುಖಾಂತರ ನಿಮ್ಮ ಮಾಧ್ಯಮ ಮುಖಾಂತರ ತಿಳಿಸ್ಬೇಕು. ಒಂದು ಅಜ್ಜಿ ಇದ್ದರು, ಒಂದು 80 ಇಯರ್ ಆಗಿರಬೇಕು. ಇಲ್ಲೇ ನಮ್ಮ ಆಜು ಬಾಜು ರಿಲೇಟಿವ್ನಲ್ಲೇ ಇರೋರು. ಅವರು ಒಂದು ಸ್ವಲ್ಪ ಅಜ್ಜಿಗೆ ಎತ್ತಿ ತಳ್ಳಿದ ಮೇಲೆ ಅವ್ರ ಮಗ ಎಲ್ಲ ಬಂದು ಅವ್ರನ್ನ ಎತ್ಕೊಂಡು ರೆಸ್ಕ್ಯೂ ಮಾಡಿದ್ದಾರೆ. ಆಸ್ಪತ್ರೆಗೆ ಕರ್ಕೊಂಡೋಗಿ. ಇಲ್ಲ ಇಲ್ಲ, ಏನಾಗಿಲ್ಲ, ಚೆನ್ನಾಗೇ ಇದ್ದಾರೆ, ಚೆನ್ನಾಗೇ ಇದ್ದಾರೆ. ನಾರ್ಮಲ್ ಟ್ರೀಟ್ಮೆಂಟ್ ಎಲ್ಲ ಕೊಟ್ಟಿದ್ದಾರೆ, ಚೆನ್ನಾಗಿದೆ.
ಸರ್, ನನ್ಗನ್ಸೋದು ಬೆಳಗ್ಗೆ ಏನಿಲ್ಲ, ಇವತ್ತು ಬೆಳಗ್ಗೆ 8 ಗಂಟೆ 2 ನಿಮಿಷಕ್ಕೆ ಇದಾಗಿರೋದು. ನಿನ್ನೆ 9 ಗಂಟೆಗೆ ನಾನು ಇಲ್ಲಿಗೆ ಕೆಲ್ಸಕ್ಕೆ ಹೋಗುವಾಗ ಅವಳು ಅಲ್ಲಿಂದ ಅದು ಇದಾಗಿದೆಯಲ್ಲ ಕಸ್ತೂರಿ ಅಂತ ಮನೇಲಿ ಏನಾಗಿದೆ, ಅವಳು ಮೇಲಿಂದ ನಡ್ಕೊಂಬಂದಾಗ ನಾನು ಇಲ್ಲೇ ಮಾತಾಡ್ಸಿದ್ದೀನಿ, ಏನಮ್ಮ ಆಯಿತು ಏನಿದು ಅಂತ ಹೇಳಿದೆ. ಬ್ರೇಕ್ಫಾಸ್ಟ್ ಅಣ್ಣ ಅಂತ ಹೇಳಿದ್ರು. ಯಾಕೆ ಮನೇಲಿ ಮಾಡಿಲ್ಲ ಅಂದರೆ ಗ್ಯಾಸ್ ತೀರೋಗಿದೆ ಅಂತ ಹೇಳಿದ್ಲು. ಸೊ ಗ್ಯಾಸ್ ತೀರೋಗಿದೆ ಅಂದರೆ ಅವಳು ಬೇಕರಿಂದ ಬ್ರೇಕ್ಫಾಸ್ಟ್ ತೊಗೊಂಡು ಹೋಗ್ತಾಯಿದ್ಲು. ಅವ್ರ ಹಸ್ಬೆಂಡು ಬಂದು ತಮಿಳ್ನಾಡು ಅವರು ಅಲ್ಲಿರೋರು, ಅಲ್ಲಿ ಹೋಗಿದ್ದಾರೆ, ಅವ್ರ ಊರಲ್ಲಿಲ್ಲ. ಸೊ ಮೋಸ್ಟ್ಲಿ ನಿನ್ನೆ ಸಿಲಿಂಡ್ರ್ ಬಂದಿದೆ, ಅವಳು ಹಾಕಿರ್ಬೋದು. ಯಾಕಂದರೆ ಅದು ಒಂದು ಪ್ರೈವೇಟ್ ಸಿಲಿಂಡರು, ಯಾವ ಇದು ಇಲ್ಲ, ಫಿಕ್ಸ್ ಮಾಡೋಕ್ಕೆ ಸರಿಗೆ ಮಾಡಿರ್ಬೋದು, ಏನಾದರೂ ಗ್ಯಾಸ್ ಲೀಕೇಜ್ ಇದ್ದಿರ್ಬೋದು. ಬೆಳಗ್ಗೆ ಆನ್ಗೇನು ಸ್ವಿಚ್ ಗಿಚ್ ಏನಾದ್ರು ಆನ್ ಮಾಡಿ ಆ ಟಿಗರ್ ಏನಾದರೂ ಸ್ಪಾರ್ಕ್ ಆಗಿ ಏನಾದರೂ ಈ ಥರ ಆಗಿರ್ಬೋದು ಅಂತ ನಮ್ಮದು ಇದು. ಬಟ್ ಇಲ್ಲಿ ನಮ್ಮ ಇವರು ಪೊಲೀಸ್ ಅವರೆಲ್ಲ ಬಂದು ಬೇರೆ ಇದೆಲ್ಲ ಇವರೇನೋ ಎಲ್ಲ ಮಾಡ್ತಾಯಿದ್ದಾರೆ. ಸರ್, ಯಾರೂ ನೋಡಿಲ್ಲ, ಯಾರೂ ಮಾಡಿಲ್ಲ. ನಾವು ಪಕ್ಕ ಬಂದು 1.5 ಅಡಿಯಲ್ಲಿ ನನ್ನ ಮನೆ ಇರೋದು, ನಂದು ಇಷ್ಟು ಡ್ಯಾಮೇಜ್ ನೋಡಿ, ಇದು 2 ಮನೆಯೂ ಡ್ಯಾಮೇಜ್ ಆಗಿದೆ. ಇದು 2 ಮನೆ ಡ್ಯಾಮೇಜ್ ಎಷ್ಟು ಇಂಪ್ಯಾಕ್ಟ್ ಆಗಿದೆ. ಅಟ್ಲೀಸ್ಟ್ ಸದ್ಯ ಅವ್ರು ಊರಿಗೆ ಹೋಗಿದ್ರು, ಇವತ್ತೆಲ್ಲ ಹಬ್ಬ ಇದಂತ ಹಾಲಿಡೇ ಅಂತ ಅವ್ರಿಗೇನಾಗಿಲ್ಲ. ನಮಗೆ ಎದ್ದೊಳಗೆ ನನ್ನ ಮಗಳು ಅವ್ಳು 17, ಅವಳ ಮೇಲೆ ಫುಲ್ ಗ್ಲಾಸ್ ಪೀಸ್ ಎಲ್ಲ ಬಿದ್ದಿತ್ತು, ಅಲ್ಲಿ ಆಗಿರೋ ಇಂಪ್ಯಾಕ್ಟು ಅಷ್ಟು ಆಗಿ ನಾವು ಇಲ್ಲಿ ಇತ್ಕೊಂಡೆ ನಮಗೆ ಏನಂತ ನಾವು ಹೇಳೋಕ್ಕಾಗಲ್ಲ. ಬರೀ ನಾವು ಒಂದು ಅಸ್ಯೂಮ್ ಮಾಡ್ಬೋದು, ಈ ಥರ ನಿನ್ನೆ ಸಿಲಿಂಡರ್ ಇರಲಿಲ್ಲ ಅವ್ರ ಮನೇಲಿ, ನಿನ್ನೆ ನೈಟ್ ಬಂದಿರ್ಬೋದು, ಅವ್ಳು ಸರಿಗೆ ಫಿಟ್ ಆಗಿರಲಿಲ್ಲ. ಯಾಕಂದ್ರೆ ಪ್ರೈವೇಟವ್ರು ಬಂದು ಆಚೆ ಇಟ್ಬಿಟ್ಟು ಓಡೋಗ್ಬಿಡ್ತಾರೆ, ಅವರು ಫಿಟ್ ಮಾಡಿ ಹೆಲ್ಪ್ ಮಾಡಿರಲ್ಲ, ಅವ್ರ ಹಸ್ಬೆಂಡ್ ಇಲ್ಲ, ಅವಳೇ ಮಾಡಿರ್ಬೋದು, ಏನೋ ಸ್ವಲ್ಪ ಲೀಕೇಜ್ ಇದ್ದಿರ್ಬೋದು. ಮತ್ತು ಇವ್ರು ನೈಟ್ ಆನ್ ಬೆಳಗ್ಗೆ ಎದ್ದು ಆನ್ ಗೀನ್ ಮಾಡುವಾಗ ಟ್ರಿಗರ್ ಆಗಿರುತ್ತೆ, ಆ ಸ್ಪಾರ್ಕಿಂದ ಇಷ್ಟು ಇಂಪ್ಯಾಕ್ಟ್ ಆಗಿದೆ ಅಂತ ಹೇಳ್ಬಿಟ್ಟು. ಅಷ್ಟು ಮನೆಯೂ ಚಿಕ್ಕದದು, ಎಲ್ಲ 3 ಕಾರ್ನರ್ಸು ಫುಲ್ ವಾಲ್ ಇರೋದು, ಮೇನ್ ಡೋರ್ ಅದು ಮುಚ್ಚಿರ್ತಾರೆ ವೆದರಿಂದ. ಸೊ ಆ ಇಂಪ್ಯಾಕ್ಟಿಂದ ಇಷ್ಟು ಆಗಿರ್ಬೋದು ಅಂತಲೇ ಅಷ್ಟೇ ಹೇಳ್ಬೋದು ನಮಗೆ.
ಪೂಜೆ ಮಾಡೋಣ ಅಂತ ಎದ್ದರೆ ಹಿಂಗೆ ಎದ್ದು ನೋಡ್ತೀವಿ, ಅನ್ಎಕ್ಸ್ಪೆಕ್ಟೆಡ್ ಆಗಿದೆ. ನಮಗೆ ಸಂಭಾವನೆ ಏನಂದೇ ಗೊತ್ತಿಲ್ಲ ಸರ್. ನಾವು ಇವನು ಹುಚ್ಚ ಆಗ್ಬಿಟ್ಟಿದ್ದೀವಿ ಮನೆ ಕಳ್ಕೊಂಡು. ನಾವು ಯಾರು ನಮ್ಗೆ ಯಾರಿಗೂ ಇಲ್ಲ ಇಲ್ಲಿ ಹೇಳೋ ಅನ್ಎಕ್ಸ್ಪೆಕ್ಟೆಡ್ ಆಗಿದೆ, ಏನಂತ ಗೊತ್ತಾಗ್ತಾಯಿಲ್ಲ. ಟೋಟಲ್ ಇಲ್ಲಿ 30-35 ಮನೆ ಇದೆ ಅಣ್ಣ. ಇವಾಗ ಡ್ಯಾಮೇಜ್ ಆಗಿರೋದು ಪ್ರಕಾರ ಒಂದು 28 ಇಲ್ಲಾಂದರೆ 20ರವರೆಗೂ ಮನೆ ಡ್ಯಾಮೇಜ್ ಆಗಿದೆ. 17 ಮನೆ. ನಾವು ಮೂರ್ಛೆ ಬಿದ್ದೀರಿ ಸರ್, ಕೆಳಗಡೆ ಬಂದು ಬಿದ್ದೋಗ್ಬಿಟ್ಟಿದ್ದೀವಿ. ರಕ್ತ ಬಂದು ಎಲ್ಲ ಜನನ ಎತ್ಕೊಂಡು ಹೋಗ್ತಾಯಿದ್ದಾರೆ ಸರ್. ನಮ್ಮನ್ನು ಆಂಬುಲೆನ್ಸಲ್ಲಿ ಕರ್ಕೊಂಡೋಗಿ ಸೊಂಟ ಎಲ್ಲ ಡ್ಯಾಮೇಜ್ ಆಗಿರೋದನ್ನೆಲ್ಲ ರೆಡಿ ಮಾಡಿ ಸಂಜಯ್ ಗಾಂಧಿನ ಮನೆ ನೋಡ್ಬೇಕಂದು ಮನೆಗೋಸ್ಕರ ನಾವು ಬಂದಿರೋದಿಲ್ಲ ಅಂದರೆ 2 ಡೇಸ್ ಟ್ರೀಟ್ಮೆಂಟ್ ತೊಗೊಬೇಕಂತೆ ನಾವಲ್ಲಿ. ಆ ಟ್ರೀಟ್ಮೆಂಟಿಂದ ನಾವು ತಪ್ಪಿಸ್ಕೊಂಡು ಇವಾಗ ಮನೆ ನೋಡ್ತಾ ಇದ್ದೀವಿ. ಮನೆ ಯಾರು ನೋಡ್ತಾರೆ ಸರ್ ಇವಾಗ ಇಲ್ಲಿ? ನಾವೇ ಅಲ್ಲಿ ಒಳಗಡೆ ಇದ್ದರೆ ನಾವು ನಿಂಬೆಹಣ್ಣು ವ್ಯಾಪಾರ ಸರ್, ಮಾರ್ಕೆಟಲ್ಲಿ ಕೂಲಿ ಮಾಡೋದು. ನಮಗೆ ಇಂಜೂರಿ ಶೋಲ್ಡ್ರು, ಭುಜ, ಆಮೇಲೆ ಕೈಯೆಲ್ಲ ನೋಡಿ ಊದ್ಕೊಂಡಿರೋದು, ಆಮೇಲೆ ತೊಡೆ ಬರ್ತಾ ಇಲ್ಲ. ಈ ಶೀಟಿಂದ ಬಚಾವಾಗಿದ್ದೀವಿ ಸರ್. ಇವ್ರ ಮನೆಯಿಂದ ಬಚಾವಾಗಿದ್ದೀವಿ. ಅಕ್ಕಪಕ್ಕ ಬಿಲ್ಡಿಂಗಿಂದ ಮನೆ ಸೆಂಟ್ರಲ್ ಇರೋದಕ್ಕೆ ಬಚಾವಾಗಿ. ಕಿರ್ಚಾಟಿಗೆ ಸರ್ ನಾವು ಬಾಗಿಲು ತೆಗ್ದು ಓಡ್ ಬಂದಿದ್ದು. ನಮ್ಮ ಮನೇಲಿ ಏನಾನ ಆಗೋಯ್ತಾ, ಏನಾನ ಮಾಡ್ಬಿಟ್ರ ಅನ್ಕೊಂಡು ನೋಡಿದ್ರೆ ಸಂಭಾವನೆ ಇಲ್ಲ ಆಗಿದೆ. ಅನ್ಎಕ್ಸ್ಪೆಕ್ಟೆಡ್ ಸಂಭಾವನೆ ಇದು. ಜೀವನದಲ್ಲಿ ನಾವು ನೋಡೋಕ್ಕಾಗಲ್ಲ. ಆ ಶಬ್ದ ನೋಡಿಲ್ಲ, ಕಿವಿನೇ ಡಮ್ಮನ್ ಬಿಡಿದೆ ನಮ್ಮ.
ಇಲ್ಲಿ ಆಗಿರೋದು ಆಡುಗೋಡಿಗೆ ಹೋಗಿದ್ದಾರೆ. ಸೌಂಡ್ ಅರ್ಥ ಮಾಡ್ಕೊಳ್ಳಿ. ನಮಗೆಲ್ಲ ಆಡುಗೋಡಿ ಇದೆ, 3 ಕಿಲೋಮೀಟ್ರ್ ಇದೆ, 2 ಕಿಲೋಮೀಟ್ರ್, 2 ಕಿಲೋಮೀಟ್ರ್.
1.5 ಇದೆ.
ನಾವೆಲ್ಲ ಸೌಂಡು ಏನೋ ಒಂಥರ ಬಾಂಬ್ ಬೀಳೋ ಥರ ಆಯಿತು ಅದು, ಆ ಥರ ಆಯಿತು. ಫಸ್ಟ್ ಸರ ಈ ಥರ ನೋಡಿದ್ದು.
ಇಲ್ಲ, ಆ ಥರನೇ ಸೌಂಡ್ ಬಂದಿರೋದು.
ಅದೇ ನೀರು ಕುಡಿಸಿದ್ರು, ಅವ್ರಿಗೆ ಕರ್ಕೊಂಡು ಹೋಗಿದ್ರು, ಆಂಬುಲೆನ್ಸ್ಗೆ ಬುಕ್ ಕರೆದ್ರು, ಆಂಬುಲೆನ್ಸ್ನಲ್ಲಿ ಹಾಕಿ ಕರ್ಕೊಂಡು ಎಲ್ಲ ಹೋಗಿದ್ದು.
ಅಕ್ಕಪಕ್ಕ ನಾರ್ಮಲ್ ಎಲ್ಲ ಕಾಪಾಡಿದಾರಲ್ಲ.
8 ಜನ ಇದ್ದರು, ಎಲ್ಲ ಬಂದು ಕರ್ಕೊಂಡೋಗಿ ಹೆಲ್ಪ್ ಮಾಡಿದ್ರು ಅವ್ರಿಗೆ. ತುಂಬ ಗಾಯ ಆಗಿದೆ, ಒಂದು ಮಗು ತೀರೋಗ್ದ ಇವಾಗ, ಸೀರಿಯಸ್ ಇತ್ತು. ಗೋಡೆ ಎಲ್ಲ ಬಿದ್ದಿದೆ ಅವ್ರ ಮೇಲೆ. ಅಷ್ಟು ಸೌಂಡು ಅಕ್ಕಪಕ್ಕ ಎಲ್ಲ ಗಾಬರಿ ಆಗಿಬಿಟ್ರು, ಅಷ್ಟು ಸೌಂಡ್. ಹಾಂ, ಚೆನ್ನಾಗಿದ್ದು. ನಾವೇ ಕೈನಲ್ಲಿ ಆಂಬುಲೆನ್ಸ್ನಲ್ಲಿ ಕರ್ಕೊಂಡು ಹೋಗಿದ್ದು.
ಆಂಬುಲೆನ್ಸ್ಗೆ.
ಅವರ ತಾಯಿಗೆ ಕೊಟ್ಟೆ ಕರ್ಕೊಂಡು ಹೋದ್ರು. ಹೋಗಿದ್ದು 1 ಅವರ್ನಲ್ಲಿ ತಿರ್ಗಾ ರಿಪೋರ್ಟ್ ಬಂತು, ತೀರೋಗಿದೆ ಅಂತ.
ತಲೆಗೆ ಬಿದ್ದಿದೆ ಸರ್, ತಲೆಗೆ ಹೊಡೆದಿದೆ ತಲೆಗೆಲ್ಲ ತಲೆ
ತಲೆಗೆ ಕೈ ಎಲ್ಲ ಇಲ್ಲಿ ಡ್ಯಾಮೇಜ್ ಆಗಿತ್ತು ಅದು. ಆಮೇಲೆ 1 ಅವರ್ನಲ್ಲಿ ತೀರೋಗ್ದ ಅವನು. ಅದೇ 8 ಗಂಟೆ ಆಯಿತು. ಸಿಲಿಂಡ್ರ್ ಬೆಸ್ಟ್ ಆಗಿದೆ ಅಂತ ನಮಗೆ ಹೇಳಿದ್ರು. ಸಿಲಿಂಡ್ರ್ ಅಂದರೆ ಅಷ್ಟು 2 ಫ್ಲೋರ್ ಇದು, ಗ್ರೌಂಡು ಫಸ್ಟ್ ಫ್ಲೋರ್ ಎಲ್ಲ ಮೋಲ್ಡೇ ಬಿದ್ದೋಗ್ಬಿಟ್ಟಿದೆ. ಅಷ್ಟು ಒಂದು ಸಿಲಿಂಡ್ರಿಗೆ ಇದ್ದೇ ಇಲ್ಲ ಬಿದ್ದೋಗೋದು.
ಆ ಮೇಲೆ ಫಸ್ಟ್ ಫ್ಲೋರ್ ಬೆಸ್ಟ್ ಆಗಿದೆ. ಗ್ಯಾಸ್ ಅಂದು ಗೊತ್ತಿಲ್ಲ, ಏನಂದು ಗೊತ್ತಿಲ್ಲ, ಬೆಸ್ಟ್ ಆಗಿದೆ.
ಒಟ್ಟಿನಲ್ಲಿ ಸೌಂಡ್ ಬಂತು, ಶಬ್ದ ತುಂಬ.
ಸೌಂಡ್ ಬಂತು, ಅಕ್ಕಪಕ್ಕ ಇರೋರೆಲ್ಲ ಈ ಗೋಡೆ ಇರೋದು ಎಗ್ರಿ ಆ ಕಡೆ ಎಗ್ರಿ ಬಿದ್ದಿದೆ. 4 ಕಡೆ, ಈ ಗೋಡೆ ಈ ಕಡೆ ಬಿದ್ದಿದೆ, ಈ ಗೋಡೆ ಈ ಕಡೆ ಬಿದ್ದಿದೆ, ಈ ಗೋಡೆ ಈ ಕಡೆ ಬಿದ್ದಿದೆ, ಈ ಗೋಡೆ ಈ ಕಡೆ ಬಿದ್ದಿದೆ. ಅಷ್ಟು ಮಾತ್ರ ಪಾಪ ಎಲ್ಲ ನಮ್ಮ ಫ್ರೆಂಡ್ಶಿಪ್ಗಳು ಎಲ್ಲ ಹೋಗಿ ಎಲ್ಲರನ್ನ ಎತ್ತಿ ಎಲ್ಲ ಇದು ಮಾಡಿದ್ರು ನೋಡಿ. ಇವರೆಲ್ಲ ನಾವೆಲ್ಲ ಫ್ರೆಂಡ್ಶಿಪ್ಗಳು ಎಲ್ಲ ಎತ್ತಿ ಕಷ್ಟಪಟ್ಟು ಮಾಡಿದ್ವಿ. 23 ಮನೆಯೊಳಗೆ ಸುಮಾರಾಗಿ ಒಂದು ಸೀಟ್ಗಳು ಒಡೆದೋಗೋದು, ಗ್ಲಾಸ್ಗಳು ಒಡೆದೋಗೋದು, ವಿಂಡೋಗಳು, ಮೈನ್ ಡೋರ್ಗಳು ಒಡೆದೋಗಿರೋದು ಇದಿದೆ. 13 ಮನೆ ಪಕ್ಕ ಡ್ಯಾಮೇಜ್. ಹಾಂ, ಇಂಜೂರು 9 ಜನಕ್ಕಾಗಿದೆ. 9 ಜನಕ್ಕೆ ಆಗಿರೋ ಒಂದು ಮಗು ಹಾಸ್ಪಿಟ್ಲ್ ಒಳಗಿದೆ. ಇದೊಂದು ಮಗು ಇದೆ.
ತೀರೋಗಿರೋದು 8 ವರ್ಷ.
ತೀರೋಗಿ 8 ಮಗು, ಒಂದು ಅಜ್ಜಿ 8 ವರ್ಷ ಮಗು ತೀರೋಗಿರೋದು.
8 ವರ್ಷ.
ಒಂದು ಅಜ್ಜಿಗೆ 70 ವರ್ಷ ಅಜ್ಜಿಗೆ ಕೈ ರೈಟ್ ಹ್ಯಾಂಡ್ ಕೈ ಎಲ್ಲ ಎಲ್ಲ ಪಚ್ಚಡಿ ಪಚ್ಚಡಿ ಆಗಿದೆ. ಇವಾಗ ಬ್ಲಾಸ್ಟ್ ಆಯ್ತಲ್ಲ, ಆ ಹೆಂಗ್ಸಿಗೆ ಕೈ ಕಾಲೆಲ್ಲ ಏಟ್ ಬಿದ್ದಿದೆ. ಇನ್ನೂ ವಿಟೇರ್ ಒಳಗೆ ಹಾಸ್ಪಿಟಲ್ ಒಳಗಿದೆ ಅಂತ, ಟ್ರೀಟ್ಮೆಂಟ್ ಒಳಗೆ.
ಎಲ್ಲ ನೋಡಿದೆ,
ಸೌಂಡು ಸರ್ ಇಲ್ಲಿ ಹೊಡೆದಿರೋದು ಆ ಕಡೆ ಪೋಸ್ಟ್ ಆಫೀಸ್ಗೆ, ಆ ಕಡೆ ಆ ಬಿಲ್ಡಿಂಗ್ ಬೇಕ್ರಿ ಇದೆ, ಅಲ್ಲೆಲ್ಲ ಬೆಸ್ಟ್ ಆಗಿದೆ. ಗ್ಲಾಸ್ ಎಲ್ಲ ಹೊಡೆದಿದೆ ಅಲ್ಲಿ, ಅಲ್ಲಿ ಹೊಡೆದಿದೆ.
2 ಕಿಲೋಮೀಟರ್ ಹೋಗಿದೆ, ಗ್ಲಾಸ್ ಎಲ್ಲ ಹೊಡೆದಿದೆ. ಈ ಬಿಲ್ಡಿಂಗಲ್ಲಿ ಗ್ಲಾಸ್ ಹೊಡೆದೋಗಿದೆ ಆ ಕಡೆ.
ಇಲ್ಲಿ ಹೊಡೆದ್ರೆ ಪರವಾಗಿಲ್ಲ, ಅಲ್ಲಿ ದೇವಸ್ಥಾನ ಮುಂಚೆ ಇದೆ ಪೋಸ್ಟ್ ಆಫೀಸ್ಗೆ, ಅಲ್ಲೊಂದು ಬೇಕ್ರಿ ಇದೆ, ಆ ಗ್ಲಾಸ್ ಎಲ್ಲ ಹೊಡೆದಿದೆ.
ಸರ್, ಒಂದು ಅರ್ಧ ಕಿಲೋಮೀಟರ್ ಸರೌಂಡಿಂಗ್ ಎಲ್ಲ ಆಗಿದೆ ಸರ್.
ಹಾಂ, ಅರ್ಧ ಕಿಲೋಮೀಟರ್ ಸೌಂಡಿಗೆಲ್ಲ ಹೊಡೆದಿದೆ ಗ್ಲಾಸ್.
ಅದು ಏನಂತ ಗೊತ್ತಿಲ್ಲ, ಗ್ಯಾಸ್ ಸಿಲಿಂಡರ್ ಅಂತ ಗೊತ್ತಿಲ್ಲ.
ಸೌಂಡ್ ಅಂದರೆ ಆ ಸೌಂಡ್ ಇಲ್ಲ ಸರ್, ಗ್ಯಾಸ್ ಸಿಲಿಂಡರ್ ನಮ್ಮ ಪ್ರಕಾರ ಇಲ್ಲ, ಗ್ಯಾಸ್ ಸಿಲಿಂಡರ್ ಪ್ರಕಾರ ನಮ್ದು ಇಲ್ಲ.
ನಮ್ಮ ಪ್ರಕಾರ ಗ್ಯಾಸ್ ಸಿಲಿಂಡರ್ ಅಲ್ಲ ಇದು.
ಹಾಂ, ಏನು ಸೌಂಡ ಅದು, ಎಲ್ಲ ಗಾಬರಿ,
ನಾವು ಇವಾಗ ಹೇಳ್ತೀವಿ, ನಾವು ನಿಜವಾಗ್ಲೂ ಹೇಳ್ತೀವಿ, ನಾವು ಆಮೇಲೆ ನೋಡಿದ್ದೀವಿ, ಬರೀ ಆ್ಯಕ್ಷನ್ ನೋಡಿದ್ವಿ, ಗ್ಯಾಸ್ ಸಿಲಿಂಡರ್ ದೇವಡನೇ ಇಲ್ಲ. ಅದು ಏನೋ ಗೊತ್ತಿಲ್ಲ ಸರ್ ನಮ್ಗೆ. ಅವರು ಬಂದಿರಲ್ಲ ಗೌರ್ಮೆಂಟ್ ಸರ್, ಅವರು ಎಲ್ಲ ಏನೇನು ಮಾಡಿದಾರೋ ಗೊತ್ತಿಲ್ಲ
ಗ್ಯಾಸ್ ಸಿಲಿಂಡರ್
ಎಲ್ಲ ಚೆಕ್ ಮಾಡ್ತಾ ಇದ್ದಾರೆ,
ಅದ್ರಿಗೆ.
ಆಗಿದ್ರೆ
ಗೊತ್ತಾಗುತ್ತೆ.
ಹಾಂ, ಅವ್ರು ಏನೋ ಹೇಳ್ಬೇಕು, ಆದರೆ ದೇವರ ನಮ್ದು ಇಲ್ಲ. ನಾವೆಲ್ಲ ಎಲ್ಲ ಇನ್ಸಿಡೆಂಟ್ ನೋಡಿದ್ದೀವಿ ಆಯಿತಾ. ಕಾರಲ್ಲಿ ಹೋಗಿ ಗ್ಯಾಸ್ ಎಲ್ಲ ಬೆಸ್ಟ್ ಆಗುತ್ತೆ ಎಲ್ಲ ನೋಡಿದ್ದೀವಿ ನಾವು. ಆ ಥರ ಹಂಗಿಲ್ಲ. ನೀವೇನು ಯೋಚನೆ ಮಾಡಿ ಎಷ್ಟೋ ನೋಡಿದ್ದೀರ ನೀವು, ಆದರೆ ಹಂಗಿಲ್ಲ, ಬರೋಕ್ಕಾಗೋ ಚಾನ್ಸ್ ಇಲ್ಲ, ಗ್ಯಾಸಿಂದ ಬರೋಕ್ಕೆ ಚಾನ್ಸ್ ಇಲ್ಲ ನಮ್ಮ ಪ್ರಕಾರ ನಾವು ಹೇಳ್ತೀವಿ ಅಷ್ಟೇ. ಅದು ಏನಾಗಿದೆ ಅಂತ ಅವರು ಯಾರು ಮಾಡ್ತಾರೋ ಅವ್ರು ಹೇಳ್ಬೇಕು.
ಏನಿಲ್ಲ, ಏನು ನಮಗೆ ಅರ್ಥ ಆಯ್ತಾ ಇಲ್ಲ. ಅದು ಏನು ಗ್ಯಾಸ್ ಆಗಿದ್ರೆ ಆ ಮನೆ ಮಾತ್ರ ಅಂಟ್ಕೊಂಡಿರೋದು, ಆ ಮನೆ ಮಾತ್ರ ಇದಾಗಿರೋದು. 4 ಕಡೆ 4 ಗೋಡೆ ಬರಬೇಕಾದ್ರೆ ಏನು ಅರ್ಥ ಆಗ್ತಾ ಇಲ್ಲ ನಮ್ಗೆ. ಅರ್ಥ ಆಗುತ್ತೇನಪ್ಪ? ಯಾರಿಗೂ ಅರ್ಥ ಆಗ್ತಾ ಇಲ್ಲ.
ಒಬ್ಬರು ನಮ್ಮ ಸ್ಟೂಡೆಂಟ್ ಇದರಲ್ಲಿ ಸತ್ತು ಹೋಗಿಬಿಟ್ಟಿದ್ದಾನೆ, ಅದಕ್ಕಾಗಿ ನಾನು ನೋಡೋದಕ್ಕೆ ಬಂದಿದ್ದೀನಿ. ಇದರಲ್ಲಿ ಯಾರ್ಯಾರೋ ಎಫೆಕ್ಟ್ ಆಗಿದ್ದಾರೆ, ನಮ್ಮ CM ಸಾಹೇಬರಿಗೆ ಮತ್ತು ನಮ್ಮ BZ Zameer Ahmed Khan ಸಾಹೇಬರಿಗೆ ಕೇಳ್ತಾ ಇದ್ದೀನಿ, ಹೇಳ್ತಾ ಇದ್ದೀನಿ. ಏನಂದರೆ ಅವರು ಎಲ್ಲರೂ ಮನೆ ಏನೋ ಆಗಿಬಿಟ್ಟಿದೆ, ತಿರ್ಗಾ ಅವರು ಮನೆ ಕಟ್ಟೋದು ಕೊಡೋದು, ಆಮೇಲೆ ಅವರಿಗೆ ಏನೇನು ಅನುಕೂಲ ಆಗಬೇಕು ಅದು ಎಲ್ಲ ಅನುಕೂಲ ಅವರು ಮಾಡಿಕೊಡ್ಬೇಕು ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ, ನಾನು ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ. ಇದು ಎಲ್ಲರ ಜನಗಳು ಇಲ್ಲಿ ಸೇರಿಸ್ಬಿಟ್ಟು ಯಾರಿಗೆ ನೋವಾಗಿದೆ, ತೊಂದರೆ ಆಗಿದೆ, ಅವ್ರ ಜೊತೆಯಲ್ಲಿ ನಿಲ್ಕೊಂಡು ಅವ್ರಿಗೆ ಏನು ಸಹಾಯ ಬೇಕು ಇವಾಗ ಸಹಾಯ ಕೊಡ್ತಾ ಇದ್ದಾರೆ. ಅದಕ್ಕಾಗಿ ಎಲ್ಲರೂ ಜನಗಳು ಇಲ್ಲಿ ಯಾರ್ಯಾರಿದ್ದಾರೆ ಅವರಿಗೆ ನಾನು ಧನ್ಯವಾದ ಹೇಳ್ತೀನಿ. ಇದು ಮುಸ್ಲಿಮ್ಸು ನಾನ್ ಮುಸ್ಲಿಮ್ಸ್ ಅಂತ ಯಾರೂ ಇಲ್ಲ. ಈ ಘಟನೆ ಯಾವ ಥರ ಆಗಿದೆ ಅದಕ್ಕಾಗಿ ನಮ್ಮ ಎಲ್ಲರಿಗೆ ನೋವಾಗಿದೆ. ಎಲ್ಲರೂ ಬಂದುಬಿಟ್ಟು ಏನು ಸಹಾಯ ಕೊಡೋದಕ್ಕೆ ಅವರಿಗೆ ಅವಕಾಶ ಐತೆ, ಅದು ಎಲ್ಲ ಮಾಡ್ತಾ ಇದ್ದಾರೆ. ನಾನು CM ಹತ್ರ, ಡೆಪ್ಟಿ CM ಹತ್ರ ಮತ್ತು ಎಲ್ಲರಿಗೆ ಒಂದು ರಿಕ್ವೆಸ್ಟ್ ಮಾಡ್ತೀನಿ, ಏನನ್ನ ಆಗಲಿ ಎಷ್ಟು ಬೇಗ ಆಗುತ್ತೆ ಅಷ್ಟು ಬೇಗ ಎಲ್ಲರಿಗೆ ಮನೆ ಕೊಟ್ಬಿಟ್ಟು ಅವ್ರಿಗೆ ವಾಪಸ್ ಕೊಡಬೇಕು. ಅವ್ರಿಗೆ ಏನೇನು ಸಹಾಯ ತಿರ್ಗಾ ಆಗಬೇಕು ಅದು ಎಲ್ಲ ಮಾಡಿಕೊಡ್ಬೇಕು ಅಂತ. ಇದು ಒಂದು ಘಟನೆ ಆಗಿದೆ. ಆ ಘಟನೆಯಲ್ಲಿ ನಮ್ಮ CM ಸಾಹೇಬರು ಬಂದಿದ್ದರು. ಇನ್ನು ನನಗೆ ಬಹಳ ಇದು ವಿಶ್ವಾಸ ಐತೆ, ಅವರು ಮಾಡಿಕೊಡ್ತಾರೆ ಅಂತ.